ಬರ್ತೀವಮ್ಮ.
ಎಲ್ಲಿಗೆ ಹೋಗ್ಬತ್ತಿ ಅಜ್ಜಿ?
ಬಾಜಿ ಬನ್ನಿ, ಕೆಳಗಡೆ ಬನ್ನಿ ಅಜ್ಜಿ.
ಬಾ, ಇನ್ನೂ ಕಷ್ಟ ಸುಖ ಮಾತಾಡೋದೈತಿ ನಿನ್ನ ಹತ್ರ, ಬಾ ಬಾ. ಶಾರದಮ್ಮ ಅಂತ ಹೇಳ್ಬಿಟ್ಟು ಆ, ರಸ್ತೆಯಲ್ಲಿ ಮಲಗ್ತಾ ಇರ್ತಾರೆ, ರಸ್ತೆಯಲ್ಲಿ ಸಿಕ್ಕಿದ್ದಾರೆ. ಸೊ ಇವರು ಅನಾಥರ ಅಥವಾ ನಿರ್ಗತಿಕರ ಅಥವಾ ಯಾರಾದ್ರೂ ಕರ್ಕೊಬಂದು ಬೆಂಗಳೂರು ಬಿಟ್ಟಿದಾರ, ಏನೂ ಸರಿಯಾದ ಮಾಹಿತಿ ಇಲ್ಲ. ಮಂಜು ಅಂತ ಇವರು. ಸೊ ಇವ್ರು ಇಮಿಡಿಯೇಟ್ ಆಗಿ ಅವ್ರನ್ನ ಗಮನಿಸಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಸ್ಟೇಷನ್ ಇಂದ ಲೆಟರ್ ಮಾಡಿಸಿ ರಾತ್ರಿ ಒಂದೂವರೆ ಗಂಟೆಯಲ್ಲಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಂದ್ ಬಂದ್- ಬಂದಿರ್ತಾರೆ. ವಿಚಾರಿಸಿದಾಗ ಅವರು ಸರಿಯಾದ ವಿಳಾಸ ಆಗ್ಲಿ ಸರಿಯಾದ ಮಾಹಿತಿ ಆಗ್ಲಿ ಹೇಳ್ತಾ ಇಲ್ಲ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಅಜ್ಜಿ, ಯಾರು ಹುಡುಗ?
ಮೊಮ್ಮಗ ಪಾಪ.
ಮೊಮ್ಮಗ ಪಾಪ. ಅವರು ಸರಿಯಾದ ವಿಳಾಸ ಆಗ್ಲಿ ಸರಿಯಾದ ಮಾಹಿತಿ ಆಗ್ಲಿ ಹೇಳ್ತಾ ಇಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ಈ ವಿಡಿಯೋನ ನಿಮ್ಗೂ ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಅವ್ರ ಮನೆಗೆ ಬೇಗ ತಲುಪಿಸ್ಬೇಕು ಅವ್ರನ್ನ ಅಂತ ಹೇಳಿ. ಸೊ ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸದೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಕಡೆಯಿಂದ ಮಂಜು ಅವ್ರಿಗೆ ಮತ್ತೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಇಂಥ ಒಂದು ಪುಣ್ಯದ ಕೆಲಸನ ಇಷ್ಟೊತ್ತು ರಾತ್ರಿಲಿ ರೆಸ್ಕ್ಯೂ ಮಾಡಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಕ್ಕೆ ಧನ್ಯವಾದಗಳು ಸರ್ ತಮಗೆ. Thank you so much. Thank you sir. Thank you.